ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾವು ಈ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬನ್ನಿ, ಇವಾಗ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ, ವ್ಯಾಟ್ಸನ್ ರವರ ಪ್ರಕಾರ ಮನೋವಿಜ್ಞಾನವು ಈ ಕೆಳಗಿನ ಯಾವುದರ ಅಧ್ಯಯನವಾಗಿದೆ? ವ್ಯಾಟ್ಸನ್ ರವರ ಪ್ರಕಾರ ಮನೋವಿಜ್ಞಾನವು ಈ ಕೆಳಗಿನ ಯಾವುದರ ಅಧ್ಯಯನವಾಗಿದೆ? ಆಪ್ಷನ್ ಎ ಮನಸ್ಸಿನ ಅಧ್ಯಯನ, ಆಪ್ಷನ್ ಬಿ ವರ್ತನೆಗಳ ಅಧ್ಯಯನ, ಆಪ್ಷನ್ ಸಿ ಆತ್ಮದ ಅಧ್ಯಯನ, ಆಪ್ಷನ್ ಡಿ ಪ್ರಜ್ಞಾವಸ್ಥೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ವರ್ತನೆಗಳ ಅಧ್ಯಯನ. ವ್ಯಾಟ್ಸನ್ ರವರ ಪ್ರಕಾರ ಮನೋವಿಜ್ಞಾನವು ಯಾವುದರ ಅಧ್ಯಯನವಾಗಿದೆ ಅಂತ ಹೇಳಿದ್ರೆ ವರ್ತನೆಗಳ ಅಧ್ಯಯನವಾಗಿದೆ. ಮುಂದಿನ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನವು ಈ ಕೆಳಕಂಡ ಯಾವುದರ ಶಾಖೆಯಾಗಿದೆ? ಶೈಕ್ಷಣಿಕ ಮನೋವಿಜ್ಞಾನವು ಈ ಕೆಳಕಂಡ ಯಾವುದರ ಶಾಖೆಯಾಗಿದೆ? ಆಪ್ಷನ್ ಎ ವಿಭೇದಾತ್ಮಕ ಮನೋವಿಜ್ಞಾನ, ಆಪ್ಷನ್ ಬಿ ಅನ್ವಯಿಕ ಮನೋವಿಜ್ಞಾನ, ಆಪ್ಷನ್ ಸಿ ಸಾಮಾನ್ಯ ಮನೋವಿಜ್ಞಾನ, ಆಪ್ಷನ್ ಡಿ ಶುದ್ಧ ಮನೋವಿಜ್ಞಾನ. ಶೈಕ್ಷಣಿಕ ಮನೋವಿಜ್ಞಾನವು ಯಾವುದರ ಶಾಖೆಯಾಗಿದೆ ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಅನ್ವಯಿಕ ಮನೋವಿಜ್ಞಾನ. ಮೂರನೇ ಪ್ರಶ್ನೆ, ಬುದ್ಧಿಶಕ್ತಿಯನ್ನು ಮೂಲತಃ ಈ ಕೆಳಕಂಡ ಯಾವ ಶಾಖೆಯಲ್ಲಿ ಅಧ್ಯಯನ ಮಾಡಲಾಗುತ್ತದೆ? ಆಪ್ಷನ್ ಎ ಔದ್ಯೋಗಿಕ ಮನೋವಿಜ್ಞಾನ, ಆಪ್ಷನ್ ಬಿ ಸಾಮಾಜಿಕ ಮನೋವಿಜ್ಞಾನ, ಆಪ್ಷನ್ ಸಿ ಶೈಕ್ಷಣಿಕ ಮನೋವಿಜ್ಞಾನ, ಆಪ್ಷನ್ ಡಿ ಸಾಮಾನ್ಯ ಮನೋವಿಜ್ಞಾನ. ಬುದ್ಧಿಶಕ್ತಿಯನ್ನು ಮೂಲತಃ ಯಾವ ಶಾಖೆಯಲ್ಲಿ ಅಧ್ಯಯನ ಮಾಡಲಾಗುತ್ತದೆ ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಸಾಮಾನ್ಯ ಮನೋವಿಜ್ಞಾನ. ಮುಂದಿನ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನವು ಏನನ್ನು ಅಧ್ಯಯನ ಮಾಡುತ್ತದೆ? ಶೈಕ್ಷಣಿಕ ಮನೋವಿಜ್ಞಾನವು ಏನನ್ನು ಅಧ್ಯಯನ ಮಾಡುತ್ತದೆ? ಆಪ್ಷನ್ ಎ ಆತ್ಮ, ಆಪ್ಷನ್ ಬಿ ಮನಸ್ಸು, ಆಪ್ಷನ್ ಸಿ ವರ್ತನೆ, ಆಪ್ಷನ್ ಡಿ ಪ್ರಜ್ಞೆ. ಶೈಕ್ಷಣಿಕ ಮನೋವಿಜ್ಞಾನವು ಏನನ್ನು ಅಧ್ಯಯನ ಮಾಡುತ್ತದೆ ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ವರ್ತನೆ. ಐದನೇ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನ ಮೂಲತಃ ಆಪ್ಷನ್ ಎ ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ಮನೋವಿಜ್ಞಾನ, ಆಪ್ಷನ್ ಬಿ ಶಿಕ್ಷಕ ಕೇಂದ್ರಿತ ಮನೋವಿಜ್ಞಾನ, ಆಪ್ಷನ್ ಸಿ ತರಗತಿಯ ವಿದ್ಯಾರ್ಥಿಗಳ ಮನೋವಿಜ್ಞಾನ, ಆಪ್ಷನ್ ಡಿ ಶಿಕ್ಷಣ ಸಂಸ್ಥೆಗಳ ಅಧ್ಯಯನಕ್ಕೆ ಸಂಬಂಧಿಸಿದುದು. ಶೈಕ್ಷಣಿಕ ಮನೋವಿಜ್ಞಾನವು ಮೂಲತಃ ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ಮನೋವಿಜ್ಞಾನವಾಗಿದೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ.
ಆರನೇ ಪ್ರಶ್ನೆ, ಅಂತರಾವಲೋಕನ ವಿಧಾನವು ಆಪ್ಷನ್ ಎ ವಸ್ತುನಿಷ್ಠವಾದದ್ದು, ಆಪ್ಷನ್ ಬಿ ಸಮಂಜಸವಾದದ್ದು, ಆಪ್ಷನ್ ಸಿ ವ್ಯಕ್ತಿನಿಷ್ಠವಾದದ್ದು, ಆಪ್ಷನ್ ಡಿ ವಿಶ್ವಾಸಾರ್ಹವಾದದ್ದು. ಅಂತರಾವಲೋಕನ ವಿಧಾನವು ವ್ಯಕ್ತಿನಿಷ್ಠವಾದದ್ದು. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಏಳನೇ ಪ್ರಶ್ನೆ, ಅಂತರಾವಲೋಕನ ಅಥವಾ ಅಂತರ್ವೀಕ್ಷಣಾ ವಿಧಾನವನ್ನು ಮನೋವಿಜ್ಞಾನದ ಅಧ್ಯಯನ ವಿಧಾನವಾಗಿ ಪರಿಚಯಿಸಿದವರು? ಆಪ್ಷನ್ ಎ ರಚನಾವಾದಿಗಳು, ಆಪ್ಷನ್ ಬಿ ಮನೋವಿಶ್ಲೇಷಣಾವಾದಿಗಳು, ಆಪ್ಷನ್ ಸಿ ವರ್ತನಾವಾದಿಗಳು, ಆಪ್ಷನ್ ಡಿ ಗೆಸ್ಟಾಲ್ಟ್ವಾದಿಗಳು. ಅಂತರಾವಲೋಕನ ಅಥವಾ ಅಂತರ್ವೀಕ್ಷಣಾ ವಿಧಾನವನ್ನು ಮನೋವಿಜ್ಞಾನದ ಅಧ್ಯಯನ ವಿಧಾನವಾಗಿ ಪರಿಚಯಿಸಿದವರು ಯಾರು ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ರಚನಾವಾದಿಗಳು. ಎಂಟನೇ ಪ್ರಶ್ನೆ, ಮನೋವಿಜ್ಞಾನಕ್ಕೆ ಸಂಬಂಧಿಸಿದ ಮೊದಲ ಪ್ರಯೋಗಾಲಯವನ್ನು ಸ್ಥಾಪಿಸಿದವರು? Option A William James, option B Sigmund Freud, option C Woodworth, option D Wilhelm Wundt. ಮನೋವಿಜ್ಞಾನಕ್ಕೆ ಸಂಬಂಧಿಸಿದ ಮೊದಲ ಪ್ರಯೋಗಾಲಯವನ್ನು ಸ್ಥಾಪಿಸಿದವರು ಯಾರು ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ವಿಲ್ಹೆಲ್ಮ್ ವೂಂಟ್. ಒಂಬತ್ತನೇ ಪ್ರಶ್ನೆ, ಮೊದಲ ಮನೋವಿಜ್ಞಾನದ ಪ್ರಯೋಗಾಲಯವನ್ನು ಎಲ್ಲಿ ಸ್ಥಾಪಿಸಲಾಯಿತು? Option A Vienna, option B Paris, option C Frankfurt, option D Leipzig. ಮೊದಲ ಮನೋವಿಜ್ಞಾನದ ಪ್ರಯೋಗಾಲಯವನ್ನು ವಿಲ್ಹೆಲ್ಮ್ ವೂಂಟ್ ಅವರು ಲಿಪ್ಜಿಗ್ನಲ್ಲಿ ಸ್ಥಾಪಿಸಿದರು. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಹತ್ತನೇ ಪ್ರಶ್ನೆ, ಅಂತರ್ವೀಕ್ಷಣಾ ವಿಧಾನವನ್ನು ಟೀಕಿಸಿದ ಮನೋವಿಜ್ಞಾನಿಗಳು? ಅಂತರ್ವೀಕ್ಷಣಾ ವಿಧಾನವನ್ನು ಟೀಕಿಸಿದ ಮನೋವಿಜ್ಞಾನಿಗಳು? ಆಪ್ಷನ್ ಎ ಗೆಸ್ಟಾಲ್ಟ್ವಾದಿಗಳು, ಆಪ್ಷನ್ ಬಿ ವರ್ತನಾವಾದಿಗಳು, ಆಪ್ಷನ್ ಸಿ ರಚನಾವಾದಿಗಳು, ಆಪ್ಷನ್ ಡಿ ಕ್ರಿಯಾತ್ಮಕವಾದಿಗಳು. ಅಂತರ್ವೀಕ್ಷಣಾ ವಿಧಾನವನ್ನು ಟೀಕಿಸಿದ ಮನೋವಿಜ್ಞಾನಿಗಳು ಯಾರು ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ವರ್ತನಾವಾದಿಗಳು. ಇನ್ನು ಅಂತರ್ವೀಕ್ಷಣಾ ವಿಧಾನವನ್ನು ರೂಪಿಸಿದವರು ಯಾರು ಅಂತ ಹೇಳಿದ್ರೆ ರಚನಾವಾದಿಗಳು. ಹನ್ನೊಂದನೇ ಪ್ರಶ್ನೆ, ವರ್ತನೆಯ ಅಧ್ಯಯನಗಳಲ್ಲಿ ತುಂಬ ನಿಖರವಾದ ಮತ್ತು ವಸ್ತುನಿಷ್ಠವಾದ ವಿಧಾನವೆಂದರೆ? ಆಪ್ಷನ್ ಎ ವ್ಯಕ್ತಿ ಅಧ್ಯಯನ ವಿಧಾನ, ಆಪ್ಷನ್ ಬಿ ಅಂತರಾವಲೋಕನ ವಿಧಾನ, ಆಪ್ಷನ್ ಸಿ ಪ್ರಾಯೋಗಿಕ ವಿಧಾನ, ಆಪ್ಷನ್ ಡಿ ವೀಕ್ಷಣಾ ವಿಧಾನ. ವರ್ತನೆಯ ಅಧ್ಯಯನ ವಿಧಾನಗಳಲ್ಲಿ ತುಂಬ ನಿಖರವಾದ ಮತ್ತು ವಸ್ತುನಿಷ್ಠವಾದ ವಿಧಾನವೆಂದರೆ ಪ್ರಾಯೋಗಿಕ ವಿಧಾನ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ.
ಹನ್ನೆರಡನೇ ಪ್ರಶ್ನೆ, ಸಮಸ್ಯಾತ್ಮಕ ವ್ಯಕ್ತಿಯನ್ನು ಆಳವಾಗಿ ಅಧ್ಯಯನ ಮಾಡಲು ಸೂಕ್ತವಾದ ಮನೋವೈಜ್ಞಾನಿಕ ವಿಧಾನ. ಸಮಸ್ಯಾತ್ಮಕ ವ್ಯಕ್ತಿಯನ್ನು ಆಳವಾಗಿ ಅಧ್ಯಯನ ಮಾಡಲು ಸೂಕ್ತವಾದ ಮನೋವೈಜ್ಞಾನಿಕ ವಿಧಾನ. ಆಪ್ಷನ್ ಎ ವ್ಯಕ್ತಿ ಅಧ್ಯಯನ ವಿಧಾನ, ಆಪ್ಷನ್ ಬಿ ಅಂತರಾವಲೋಕನ ವಿಧಾನ, ಆಪ್ಷನ್ ಸಿ ಪ್ರಾಯೋಗಿಕ ವಿಧಾನ, ಆಪ್ಷನ್ ಡಿ ವೀಕ್ಷಣಾ ವಿಧಾನ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ವ್ಯಕ್ತಿ ಅಧ್ಯಯನ ವಿಧಾನ. ಹದಿಮೂರನೇ ಪ್ರಶ್ನೆ, ಪ್ರಶ್ನಾವಳಿಯ ವಿಧಾನವನ್ನು ಪರಿಚಯಿಸಿದವರು ಯಾರು? ಆಪ್ಷನ್ ಎ ಜೀನ್ ಪಿಯಾಜೆ, option B Wilhelm Wundt, option C Stanley Hall, option D Skinner. ಪ್ರಶ್ನಾವಳಿಯ ವಿಧಾನವನ್ನು ಪರಿಚಯಿಸಿದವರು ಯಾರು ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಸ್ಟೇನ್ಲಿ ಹಾಲ್. ಹದಿನಾಲ್ಕನೇ ಪ್ರಶ್ನೆ, ಕಿಂಡರ್ ಗಾರ್ಟನ್ ವಿಧಾನವನ್ನು ಪರಿಚಯಿಸಿದ ಶಿಕ್ಷಣ ತಜ್ಞರು ಯಾರು? ಕಿಂಡರ್ ಗಾರ್ಟನ್ ವಿಧಾನವನ್ನು ಪರಿಚಯಿಸಿದ ಶಿಕ್ಷಣ ತಜ್ಞರು ಯಾರು? Option A Maria Montessori, option B John Locke, option C Friedrich Froebel, option D Alfred Binet. Kindergarten ವಿಧಾನವನ್ನು ಪರಿಚಯಿಸಿದ ಶಿಕ್ಷಣ ತಜ್ಞರು ಯಾರು ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಫೆಡ್ರಿಚ್ ಫ್ರೋಬೆಲ್. ಮುಂದಿನ ಪ್ರಶ್ನೆ, ಶಿಕ್ಷಕರ ತರಬೇತಿಗಾಗಿ ಮೊದಲಿಗೆ ತರಬೇತಿ ಶಾಲೆಯನ್ನು ಆರಂಭಿಸಿದವರು ಯಾರು? ಶಿಕ್ಷಕರ ತರಬೇತಿಗಾಗಿ ಮೊದಲಿಗೆ ತರಬೇತಿ ಶಾಲೆಯನ್ನು ಆರಂಭಿಸಿದವರು ಯಾರು? Option A Pestalozzi, option B John Frederick Herbert, option C Froebel, option D Terman. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಪೆಸ್ಟಾಲಜಿ. ಪೆಸ್ಟಾಲಜಿಯವರು ಶಿಕ್ಷಕರ ತರಬೇತಿಗಾಗಿ ಮೊಟ್ಟ ಮೊದಲ ಬಾರಿಗೆ ತರಬೇತಿ ಶಾಲೆಯನ್ನು ಆರಂಭಿಸಿದರು. ಹದಿನಾರನೇ ಪ್ರಶ್ನೆ, ಮಾನವನಲ್ಲುಂಟಾಗುವ ಗುಣಾತ್ಮಕ ಬದಲಾವಣೆಗಳನ್ನು ಏನೆಂದು ಕರೆಯುವರು? ಮಾನವನಲ್ಲುಂಟಾಗುವ ಗುಣಾತ್ಮಕ ಬದಲಾವಣೆಗಳನ್ನು ಏನೆಂದು ಕರೆಯುವರು? ಆಪ್ಷನ್ ಎ ಬೆಳವಣಿಗೆ, ಆಪ್ಷನ್ ಬಿ ಪರಿಪಕ್ವತೆ, ಆಪ್ಷನ್ ಸಿ ವ್ಯಕ್ತಿತ್ವ, ಆಪ್ಷನ್ ಡಿ ವಿಕಾಸ. ಮಾನವನಲ್ಲುಂಟಾಗುವ ಗುಣಾತ್ಮಕ ಬದಲಾವಣೆಗಳನ್ನು ವಿಕಾಸ ಎಂದು ಕರೆಯುವರು. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಹದಿನೇಳನೇ ಪ್ರಶ್ನೆ, ವ್ಯಕ್ತಿಯ ಬೆಳವಣಿಗೆಯ ಯಾವ ಅವಧಿಯನ್ನು ಕೂಟಯುಗ ಎಂದು ಕರೆಯುವರು? ವ್ಯಕ್ತಿಯ ಬೆಳವಣಿಗೆಯ ಯಾವ ಅವಧಿಯನ್ನು ಕೂಟಯುಗ ಎಂದು ಕರೆಯುವರು? ಆಪ್ಷನ್ ಎ ಉತ್ತರ ಬಾಲ್ಯ, ಆಪ್ಷನ್ ಬಿ ತಾರುಣ್ಯಾವಸ್ಥೆ, ಆಪ್ಷನ್ ಸಿ ಪೂರ್ವ ಬಾಲ್ಯ, ಆಪ್ಷನ್ ಡಿ ಪ್ರೌಢಾವಸ್ಥೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಉತ್ತರ ಬಾಲ್ಯ. ಉತ್ತರ ಬಾಲ್ಯವನ್ನು ಕೂಟಯುಗ ಎಂಬುದಾಗಿ ಕರೆಯಲಾಗುತ್ತದೆ.
ಹದಿನೆಂಟನೇ ಪ್ರಶ್ನೆ, ಕೂಟಪೂರ್ವ ಯುಗ, ಪ್ರಶ್ನಿಸುವ ವಯಸ್ಸು ಮತ್ತು ಅನುಕರಣೆಯ ವಯಸ್ಸು ಎಂದು ಮನೋವಿಜ್ಞಾನಿಗಳು ಪರಿಗಣಿಸಿರುವ ವಿಕಾಸದ ಹಂತ ಯಾವುದು? ಕೂಟಪೂರ್ವ ಯುಗ, ಪ್ರಶ್ನಿಸುವ ವಯಸ್ಸು ಮತ್ತು ಅನುಕರಣೆಯ ವಯಸ್ಸು ಎಂದು ಮನೋವಿಜ್ಞಾನಿಗಳು ಪರಿಗಣಿಸಿರುವ ವಿಕಾಸದ ಹಂತ ಯಾವುದು? ಆಪ್ಷನ್ ಎ ಪೂರ್ವ ತಾರುಣ್ಯ, ಆಪ್ಷನ್ ಬಿ ಪೂರ್ವ ಬಾಲ್ಯ, ಆಪ್ಷನ್ ಸಿ ಉತ್ತರ ಬಾಲ್ಯ, ಆಪ್ಷನ್ ಡಿ ತಾರುಣ್ಯಾವಸ್ಥೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಪೂರ್ವ ಬಾಲ್ಯ. ಪೂರ್ವ ಬಾಲ್ಯವನ್ನು ಕೂಟಪೂರ್ವ ಯುಗ, ಪ್ರಶ್ನಿಸುವ ಯುಗ ಅಥವಾ ವಯಸ್ಸು ಮತ್ತು ಅನುಕರಣೆಯ ವಯಸ್ಸು ಎಂಬುದಾಗಿ ಗುರುತಿಸಲಾಗಿದೆ. ಕೂಟಯುಗ ಯಾವುದು ಅಂತ ಹೇಳಿದ್ರೆ ಉತ್ತರ ಬಾಲ್ಯ. ಕೂಟಪೂರ್ವ ಯುಗ ಪೂರ್ವ ಬಾಲ್ಯ.